ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮದುವೆ. ಕಿವಿ ಕೇಳುವುದಿಲ್ಲ ನಿನಗೆ?
ಏನದು
ಕಿವಿ ಕೇಳುವುದಿಲ್ವಾ? ಎಲ್ಲಿ ಹೋಗ್ತಾನೆ
ಈಗ ಕೇಳ್ತೀಯ?
ಪುಣ್ಯಾತ್ಮ? ನನಗೆ ಅಲ್ಲ, ನಿನಗೆ ಕಿವಿ ಕೇಳುದಿಲ್ವಾ? ನಿನಗೂ ಎರಡು ಕಿವಿ ಕೇಳುದಿಲ್ವಾ?
ಪಾಪ ದೇವ್ರು ಒಂದು ಕೊಟ್ರು ಒಂದು ಕೊಡುದಿಲ್ಲ ಅಂತ ಹೇಳುದು. ಇದಕ್ಕೆ ಇಂಥ ಆತನ ಕೊಟ್ಟ, ಇಷ್ಟು ಒಳ್ಳೆ ರೂಪ ಕೊಟ್ಟ, ಆದ್ರೆ ಎರಡು ಕಿವಿ ತೆಗೆದೇ ಬಿಟ್ಟ. ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಬೇಸರ ಮಾಡ್ಕೊಳ್ಬೇಡಿ.
ನನ್ನ ನನ್ನ ಹಣೆ ಬರ ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ನಾನು, ಅವ ಒಂದು ಎದುರು ಬರುವುದು ಬೆಳಗ್ಗೆ ಎದ್ರು ಕೂಡ್ಲೆ.
ಬೆಳಿಗ್ಗೆ
ಏ ಏನ್ ಹೇಳುದ? ಏ ಅರ್ಥ ಆಯ್ತಾ ನನಗೆ? ಹ ಎರಡು ಕಿವಿ ನಿನಗೆ ಕೇಳುದಿಲ್ಲ ಅಂತ ಕೇಳಿದ್ ನಾನು.
ಏನಂದ್ರೆ ಕಿವಿ ಕಿವಿಯ
ಕಿವಿ ನಿನಗೆ ಕೇಳುದಿಲ್ವಾ?
ನಾ ಕೂಗ್ತೆ ಮಾರ್ರೆ, ನೀವು ತಲೆ ಬಿಚ್ಚಿ ಮಾಡಬೇಡಿ. ನೀವೇ ತಲೆ ಬಿಚ್ಚಿ ಮಾಡುದು, ನಾ ಗಟ್ಟಿ ಮಾತಾಡ್ತೆ. ಇಲ್ಲಿ ಅಧಿಕಾರಿಗಳು ಸಂಗ್ರಾಮ ಸಿವಂದ್ರೆ ನೀವೇ.
ನಾನೇ ನಾನೇ
ಇಲ್ಲೇನಾಗ್ತಾ ಉಂಟು
ಮದುವೆ ಮದುವೆ
ಮಾತಾಡಿ ಬಾಯಿ.
ಮದುವೆ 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 ಹೋಯ್ತಲ್ಲ, ತಲೆ ಹೋಯ್ತಲ್ಲ ಈಗ.
ಮದುವೆ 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 ಯಾರಿಗೆ?
ಮದುವೆ
ನಿಮ್ಗೆ ಆರ್ಥಿಕ ತಗೊಂಡು ಹೋಗ್ತಾ ಮಾರ್ರೆ.
ಏನ್ ಗಡಿಬಿಡಿಯ ನಿನಗೆ? ನನ್ನ ಮಗಳಿಗೆ ಮಗಳಿಗೆ
ಏನಂದ್ರೆ ನಿಮ್ಮ ಮಗಳಿಗೆ ಹೆಸರೇನು?
ಹಾ ಮಯೂರಿ.
ಮಯೂರಿಗ
ಕರ್ಮ
ಮಯೂರಿ ಮರಿ ಸರಿಯೇ ಬಂದ್ರೆ.
ಯಾರ ಮಯೂರಿ? ಮಯೂರಿ.
ಮಯೂರಿ ಮಯೂರಿ ಹುಡುಗ ಯಾರು?
ಆಹಾ, ಹುಡುಗ ಮೇಘವರ್ಣ ದಂಡನಾಯಕ ಮೇಘವರ್ಣ.
ಏನಂದ್ರೆ
ಸತ್ತು ಹೋಗ್ಲಿಕ್ಕೆ, ಹಾಳಾಗಿ ಹೋಗ್ಲಿಕ್ಕೆ, ನಿಮ್ ಮನೆಗೆ ಬೆಂಕಿ ಬಿದ್ದು ಹೋಗ್ಲಿಕ್ಕೆ, ನಿನ್ಗೆ ಎರಡು ಕಿವಿಗೆ ತಣ್ಣೀರು ಹಾಕ್ಲಿಕ್ಕೆ
ಸಾಕ್ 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 ಸಾಕ್,
ಹಾಲಾಡಿ ಮರಲ.
ಅಷ್ಟೆಲ್ಲ ಹೋಗ್ಬೇಡಿ, ಅಷ್ಟೆಲ್ಲ ಹೋಗ್ಬೇಡಿ, ಹೋಗ್ಲಿಕ್ಕೆ ಸಾಕು.
ಸಾಕ? ಹಾ, ದಂಡನಾಯಕ ಮೇಘವರ್ಣ
ಹುಡುಗ ಆವಂತೆ ದಂಡನಾಯಕ
ಆವಂತ್ಯ ದಂಡನಾಯಕ.
ಮೇಘವರ್ಣ ಮದುವೆ
ಹಾ, ಮದುವೆ
ಮದುವೆ ಆಯ್ತಾ?
ಮದುವೆ ಆಯ್ತು, ಮದುವೆ ಆಯ್ತು.
ಅಯ್ಯಯ್ಯೋ, ಧರ್ಮಕ್ಕಾಯ್ತು.
ಏನು ಏನದು? ಕೊಡು ಕೊಡು. ಏನದು?
ಇಲ್ಲ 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 ಇಲ್ಲ.
ಕೊಡೋದು ಏನು ಇಲ್ವಾ?
ಹ್ಮ್
ಹಾ, ಅಂದ್ರೆ
ಇವರೆಲ್ಲ ಕೂತಿದೆ ಯಾಕೆ?
ಇವರೆಲ್ಲ ಊಟಕ್ಕಾಗಿ ಕುಳಿತುಕೊಂಡಿದ್ದಾರೆ.
ಹಾ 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 ಬರ್ತೇನೆ.
ಊಟ ಊಟ. ಹಾ, ನೀನು ಊಟ ಮಾಡಿ ಹೋಗು.
ಏನಂದ್ರೆ ಹ್ಮ್
ಊಟ ಮಾಡಿ.
ನೀನು ಊಟ ಮಾಡಿ.
ಹ್ಮ್, ನಂಗೆ ನಾಚಿಕೆ ಆಗ್ತದೆ.
ಅಯ್ಯೋ ಅಯ್ಯೋ, ಇಷ್ಟೊತ್ತಿನವರೆಗೆ ಇಲ್ಲಿ ನಾಚಿಕೆ ಈ ಊಟದಲ್ಲಿ ಅಂತದ. ನೀನು ಊಟ ಮಾಡಿ.
ಹ್ಮ್, ನಾನು
ಏ ಊಟ
ನಾ ಮುತ್ಕೊಡುದಿಲ್ಲ.
ಅಗ್ರಾಚಾರ್ಯ ನಿನ್ನಲ್ಲಿ ಹೋಗಿ ಮುಖ್ಯ ಆದ ನಾನು.
ಏನಂದ್ರೆ
ಅದಲ್ವಾ? ಅಲ್ಲ,
ಅಲ್ಲ,
ನೀನೊಂದು ಕೊಡ್ಬೇಡ, ಅದಲ್ಲ.
ಆ
ಊಟ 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 ಊಟ.
ಯಾರು ಮುತ್ಕೊಟ್ರು ಹೊಟ್ಟೆ ಬರ್ತದ?
ಹೇಗೆ ಒಳಗಿಟ್ಟು ಬರ್ತೇವೆ ಹೋಗಿ ಕಾಫಿ ಅಲ್ಲೋ ತಲೆ ತಿನ್ಬೇಡ ನೀನು.
ಏನಂದ್ರೆ ನೀವು ಅಕ್ಕಿ ಕಾಸು.
ಅಂದ್ರೆ ಊಟ ಊಟ ಹಾ ಊಟ ಮಾಡಿ ತೇಗಿ ಹೋಗ.
ಊಟ ಊಟ ಬಾಯಿ ಬಿಡಿಸಿ ಹೇಳಿ ಮರ್ರೆ. ಏನಂದ್ರೆ
ಊಟ ಮಾಡಿ ತೇಗಿ ಹೋಗಿ, ಹೊಟ್ಟೆ ತುಂಬ ತೇಗಿ ಹೋಗು.
ಊಟ ಮಾಡಿ ತೇಗಿ ಹೋಗುದು, ತೇಗು ಬಾರ್ದೆ ಇದ್ರೆ
ಹಾ ತೇಗಬಾರ್ದು ತೇಗಬಾರ್ದು, ಪುರ್ಸೊತ್ ಮಾಡ್ಕೊಂಡು ತೇಗು, ಪುರ್ಸೊತ್ ಮಾಡ್ಕೊಂಡು ತೇಗ.
ಏನಂದ್ರೆ ಹಾ ತೇಗ್ ಬರುವವರೆಗೆ ಕೂತ್ಕೊಳ್ಳುದು.
ಹಾ ಆಯ್ತು.
ಬರ್ತೇನೆ. ನಿಂದಾಯ್ತಾ?
ಎಂತದ ಎಂತಾಗು ಏನಾಗು?
ಏನಂದೆ? ಊಟ ಆಯ್ತಾ ಕೇಳಿ.
ಇಲ್ಲ ಇಲ್ಲ, ಆಗ್ಲಿಲ್ಲ ಆಗ್ಲಿಲ್ಲ ಅಂದೆ.
ಆ ಒಟ್ಟಿಗೆ ಮಾಡುವ,
ಎಂತ ಮಾಡುವ?
ಊಟ ಮಾಡುವ.
ನೀನ್ ಮಾಡು, ನಾನು ಆಮೇಲೆ ಮಾಡ್ತೇನೆ.
ಆ ಏನಂದೆ?
ನೀನ್ ಮಾಡು, ನೀನ್ ಮಾಡು, ನಾನು ಆಮೇಲೆ ಮಾಡ್ತೇನೆ ಅಂದೆ.
ಓ, ನಿಂಗ್ ಜನ ಬೇರೆ ಇದ್ರಂದ್ಯಾ?
ಹ್ಮ್.
ನಾ ಬರ್ತೇನೆ.
ಅಯ್ಯೋ ದೇವ್ರ, ನನ್ನ ಹೆಣ ಬಿದ್ರು ನೀನೊಂದು ಬರ್ಬೇಡ. ಹೋಗ್ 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 ಹೋಗು.
ನೀವು ಅಷ್ಟು ಒತ್ತಾಯ ಮಾಡ್ಬೇಡಿ, ನಂಗೆ ಪುರ್ಸೊತ್ತಿಲ್ಲ.
ಆಯ್ತು, ಇನ್ನು ಆ ಕಡೆ ಬನ್ನಿ ಬನ್ನಿ.